ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? Welcome back to my channel Ladies Life Style. ಇವತ್ತಿನ ವ್ಲಾಗ್ ಏನು ಅಂತ ಹೇಳಿದರೆ, ಮೊನ್ನೆ ನಾನು ಷಷ್ಠಿಯವತ್ತು ಪುತ್ತೂರು ಮಹಾಲಿಂಗೇಶ್ವರ ಟೆಂಪಲ್ಗೆ ಹಾಗೆ ಹೋಗಿದ್ದೆ ಅಂತ ಹೇಳಿದೆಲ್ಲ. ಸೊ ಇವತ್ತಿನ ವ್ಲಾಗು ಪುತ್ತೂರು ಮಹಾಲಿಂಗೇಶ್ವರ ಟೆಂಪಲ್ ಹಾಗೂ ಅದೇ ರೀತಿ ಮೊಟ್ಟೆತಡ್ಕ ಅಂತ ಒಂದು ಸ್ವಾಮಿ ಕೊರಗಜ್ಜನ ಸ್ಥಾನ ಇದೆ. ಸೊ ಅಲ್ಲಿಗೆ ಹೋದಂತಹ ವ್ಲಾಗ್ ಇವತ್ತಿನ ವಿಡಿಯೋದಲ್ಲಿ ಹಾಕ್ತಾ ಇದ್ದೇನೆ ಫ್ರೆಂಡ್ಸ್. ನಾವು ಪುತ್ತೂರು ಮಹಾಲಿಂಗೇಶ್ವರ ಟೆಂಪಲ್ಗೆ ತಲುಪುವಾಗ ಅಲ್ಲಿ ದೇವರ ಬಲಿ ನಡೀತಾ ಇತ್ತು. ಆದರೆ ವೀಡಿಯೋ ತೆಗಿಲಿಕ್ಕೆ ಆಗಲಿಲ್ಲ. ಅಂದರೆ ವೀಡಿಯೋ ತೆಗಿಬಾರ್ದಾ ಅಂತ ಕಾಣಬೇಕು, ಸೊ ಗೊತ್ತಿಲ್ಲ ನನಗೆ ಇಲ್ಲಿ ಮೊಬೈಲ್ ಯೂಸ್ ಇಲ್ವಾ ಅಂತ ಒಳಗಡೆ. ಸೊ ಹಾಗೆ ಹೊರಗಡೆ ತೆಗೆದಂತಹ ವೀಡಿಯೋ ಇದೆ. ಹಾಗೆ ಒಳಗಡೆ ಮತ್ತು ಪೂಜೆ ಎಲ್ಲ ನಡೀತಾ ಇತ್ತು. ಮತ್ತು ನಾವು ಅಲ್ಲಿಂದ ನೆಕ್ಸ್ಟ್ ನಾವು ಪುತ್ತೂರು ವೈಭವ್ ಹೋಟೆಲಲ್ಲಿ ಊಟ ಮಾಡಿದ್ವಿ. ಈ ಮೊಟ್ಟೆತಡ್ಕ ಎಂಬ ಪ್ಲೇಸ್ ಉಂಟಲ್ವಾ, ಅಲ್ಲಿ ಅಂದರೆ ನಾವು ಯಾವುದೇ ಹರಕೆಯನ್ನು ಹೇಳಿದರೆ ಅದು ಆದಷ್ಟು ಬೇಗ ಅಲ್ಲಿ ನಡೆಸಿಕೊಡ್ತಾರೆ ಆ ದೇವರು ಅಂತ ಹೇಳಿ ಹೇಳಿದರು. ಸೊ ಹಾಗೆ ನಾವು ಅಲ್ಲಿಗೆ ಹೋಗಿದ್ವಿ. ಅಂದರೆ ನನ್ನ ಫ್ರೆಂಡ್ಸಿಗೆ ಅಲ್ಲಿ ಏನೋ ಹರಕೆ ಹೇಳಿದ್ದಿತ್ತಂತೆ, ಹಾಗೆ ಕೊಡಲಿಕ್ಕೆ ಹೋಗಿದ್ವಿ. ಸೊ ತುಂಬಾ ಪವರ್ಫುಲ್ ಆದಂತಹ ಪ್ಲೇಸ್ ಅದು ಅಂತ ಹೇಳ್ಬೋದು. ಅಲ್ಲಿ ಸಹ ಊಟ ಮಾಡಲಿಕ್ಕೆ ಹೇಳಿದರು, ಮತ್ತು ಅಲ್ಲಿ ಕೂಡ ಊಟ ಮಾಡಿ ನೆಕ್ಸ್ಟ್ ನಾವು ಗೆಜ್ಜೆಗಿರಿ ಮತ್ತು ಹನುಮಗಿರಿಗೆ ಹೋಗಿದ್ವಿ. ಸೊ ಆ ವಿಡಿಯೋವನ್ನು ನಾನು ನೆಕ್ಸ್ಟ್ ಬ್ಲಾಗಲ್ಲಿ ಹಾಕ್ತಾ ಇದ್ದೇನೆ ಫ್ರೆಂಡ್ಸ್, ನೋಡಿ.
ಫ್ರೆಂಡ್ಸ್, ನಾನು ಇವಾಗ ಪುತ್ತೂರು ಮಹಾಲಿಂಗೇಶ್ವರ ಟೆಂಪಲಲ್ಲಿದ್ದೇನೆ.
ಫ್ರೆಂಡ್ಸ್, ನೀವಿವಾಗ ನೋಡ್ತಾ ಇದ್ದೀರಾ ಪುತ್ತೂರು ಮಹಾಲಿಂಗೇಶ್ವರ ಟೆಂಪಲ್. ಸೊ ಈ ಟೆಂಪಲ್ನಲ್ಲಿ ಮೇ ಬಿ ಒಳಗಡೆ ವಿಡಿಯೋ ಮಾಡಲಿಕ್ಕೆ ಬಿಟ್ಟರೆ ಒಳಗಡೆ ಸಹ ವಿಡಿಯೋ ಮಾಡ್ತೇನೆ, ಇಲ್ಲಾಂದರೆ ನೋಡುವ, ಆದಷ್ಟು ವೀಡಿಯೋಸ್ ಮಾಡಿ ಹಾಕ್ತೇನೆ ಫ್ರೆಂಡ್ಸ್, ನೋಡಿ. ಫ್ರೆಂಡ್ಸ್, ನೀವಿವಾಗ ಇಲ್ಲೇ ನೋಡ್ತಾ ಇದ್ದೀರಲ್ಲ, ರಂಗೋಲಿ ಎಲ್ಲ ಬಿಡಿಸಿ ಉಂಟಲ್ವಾ. ಸೊ ಅದು ಮೊನ್ನೆ ದೀಪೋತ್ಸವದ ಹೊತ್ತು ಬಿಡಿಸಿದ ರಂಗೋಲಿ.
Puttur Mahalingeshwara ಟೆಂಪಲಲ್ಲಿ ಜಾತ್ರೆ ನಡೆಯುವಂಥದ್ದು ಏಪ್ರಿಲ್ ತಿಂಗಳಲ್ಲಿ. ಅದು ಹದಿನೇಳು ತಾರೀಕು ಏಪ್ರಿಲ್ ಅಂದು ಬೆಡಿ ನಡೀತದೆ. ಸೊ ತುಂಬಾ ಜನ ಇರ್ತಾರೆ, ತುಂಬಾ ಗ್ರ್ಯಾಂಡಾಗಿರುತ್ತೆ ಈ ಪುತ್ತೂರು ಬೆಡಿ ಅಂತ ಹೇಳಿದರೆ. ಆಲ್ಮೋಸ್ಟ್ ಎಲ್ಲ ಈ ಕೇರಳ ಸೈಡಿಂದ ಹಾಗೂ ಕರ್ನಾಟಕ ಆಲ್ಮೋಸ್ಟ್ ಜನ ಇರ್ತಾರೆ ಅಲ್ಲಿ. ನೋಡಿ ಫ್ರೆಂಡ್ಸ್, ಇದು ಸ್ವಲ್ಪ ಜನ ಇದ್ದಾರೆ, ಅಂದರೆ ಷಷ್ಠಿ ಅಲ್ವಾ, ಹಾಗೆ ಸ್ವಲ್ಪ ಜನ ಇದ್ದರು. ಹಾಗೆ ಒಳಗಡೆ ಒಂದು ಸ್ವಲ್ಪ ವೀಡಿಯೋ ಮಾಡಿದ್ದೇನೆ, ಮತ್ತು ದೇವರ ಬಲಿಯ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ನೀವಿವಾಗ ನೋಡ್ತಾ ಇದ್ದೀರಾ, ಇದು ಹೊರಗಡೆಯಿಂದ ವೀಡಿಯೋಸ್ ಮಾಡಿದ್ದೇನೆ. ಅಂದರೆ ಹಿಂದುಗಡೆ ಎಲ್ಲ ಕೆರೆ ಎಲ್ಲ ಇದೆ, ನಿಮಗೆ ತೋರಿಸ್ಕೊಡ್ತೇನೆ ಮತ್ತೆ. ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಇದು ಪುತ್ತೂರು ಜಾತ್ರೆ ಅವತ್ತು ತೆಗೆದಂತಹ ಪಿಕ್ ಇದು. ಇದು ದೇವರ ಬಲಿ ಆಗ್ತಾ ಇರುವಾಗ ತೆಗೆದ ಪಿಕ್. ಇದು ನೋಡಿ ಪುತ್ತೂರು ರಥ ಅಂತ ಹೇಳಿದರೆ ಜಾತ್ರೆಯ ರಥ ಅದು. ಸೊ ಇವಾಗ ನೋಡ್ತಾ ಇದ್ದೀರಲ್ಲ, ಇದು ಟೆಂಪಲ್. ಇದು ಔಟ್ಸೈಡಿಂದ ತೆಗೆದಂತಹ ಪಿಕ್ ಇದು. ಸೊ ಇದು ಫ್ರಂಟ್ ಸೈಡಿಂದ ತೆಗೆದಂತಹ ಪಿಕ್. ಇದು ಪುತ್ತೂರು ಬೆಡಿಯವತ್ತು ತೆಗೆದಂಥದ್ದು. ನೋಡಿ ರಥ ಎಲ್ಲ ಎಷ್ಟು ಚೆನ್ನಾಗಿ ಕಾಣ್ತಾ ಉಂಟು. ಸೊ ಹಾಗೆ ಇದು ನೋಡಿ, ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಇದು ಬ್ಯಾಕ್ ಸೈಡ್, ಟೆಂಪಲ್ನ ಬ್ಯಾಕ್ ಸೈಡ್ ಕೂಡ ಇದೇ ರೀತಿ ಇದೆ. ಸೊ ಇನ್ನು ಇಲ್ಲಿ ಕೆರೆ ಕೂಡ ಇದೆ ನಿಯರೆಸ್ಟ್, ನಾನು ತೋರಿಸ್ಕೊಡ್ತೇನೆ ನಿಮಗೆ. ಇದರ ಆಪೋಸಿಟ್ ಬರುತ್ತೆ ಕೆರೆ, ಅಂದರೆ ಅಲ್ಲಿ ಮೀನು ಎಲ್ಲ ಇದೆ, ನಾನು ತೋರಿಸ್ಕೊಡ್ತೇನೆ ಇವಾಗ ನೋಡಿ. ಫ್ರೆಂಡ್ಸ್, ನೀವಿವಾಗ ನೋಡ್ತಾ ಇದ್ದೀರಲ್ಲ, ಇದು ಪುತ್ತೂರು ಮಹಾಲಿಂಗೇಶ್ವರ ಟೆಂಪಲಲ್ಲಿರುವಂತಹ ಒಂದು ಕೆರೆ. ಸೊ ಈ ಕೆರೆಯಲ್ಲಿ ಏನು ಅಂತ ಹೇಳಿದರೆ ಕೆರೆಯನ್ನು ನಡೀತದೆ, ನಾನು ಇವಾಗ ನಿಮಗೆ ತೋರಿಸ್ಕೊಡ್ತೇನೆ. ಅದೇ ರೀತಿ ಇದರಲ್ಲಿ ಮೀನು ಮತ್ತು ಬಾತುಕೋಳಿಗಳೆಲ್ಲ ಇವೆ. ಅದು ದೇವರ ಮೀನು ಅಂತ ಹೇಳ್ತಾರೆ. ನೀವು ಇವಾಗ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಕಾಣ್ತದೆ ಒಂದು ಮೀನು, ದೊಡ್ಡದಾದಂಥ ಮೀನು. ಮತ್ತು ಇಲ್ಲಿ ಇದು ಬಾತುಕೋಳಿ ಎಲ್ಲ ಹೋಗ್ತಾ ಉಂಟು ನೋಡಿ. ಅದಕ್ಕೆ ಏನೋ ಹಾಕಿದ್ದಾರೆ ತಿನ್ನಲಿಕ್ಕೆ, ಎಂತಂತ ಗೊತ್ತಾಗ್ತಾ ಇಲ್ಲ. ಸೊ ನೋಡಿ, ಈ ಕೆರೆಯಲ್ಲಿ ತುಂಬಾನೇ ಮೀನಿದೆ, ಅಂದರೆ ವೈಟ್ ಕಲರ್ ದೊಡ್ಡ ದೊಡ್ಡ ಮೀನುಂಟು, ಅದು ದೇವರ ಮೀನಂತೆ. ಹಾಗೆ ನೋಡಿ, ನಾನು ತೋರಿಸ್ಕೊಡ್ತೇನೆ ಇವಾಗ. ಇಲ್ಲಿ ಕಾಣ್ತಾ ಉಂಟಲ್ಲ ಇಲ್ಲಿ, ಇದು ತುಂಬಾನೇ ದೊಡ್ಡದಿದೆ ಮೀನು.
ನೀವು ನೋಡ್ತಾ ಇದ್ದೀರಲ್ಲ, ಇಲ್ಲಿ ಚಿಕ್ಕದಾದಂತಹ ಒಂದು ಗುಡಿ, ಅಲ್ಲಿ ನಡೆಯುವಂಥದ್ದು ಕೆರೆಯಾಯನ ಅಂತ ಹೇಳ್ತಾರೆ ಅದನ್ನು. ಸೊ ಹಾಗೆ ಅಲ್ಲಿ ಪೂಜೆ ನಡೀತದೆ ಜಾತ್ರೆ ಇವತ್ತೆಲ್ಲ. ನೋಡಿ, ನಿಮಗೆ ಕಾಣ್ಬೋದು ಇಲ್ಲಿ ಬಾತುಕೋಳಿ ಎಲ್ಲ ಕೂತು ಇದೆ ಅಲ್ಲಿ. ಸೊ ತುಂಬಾನೇ ಬಾತುಕೋಳಿ ಕೂಡ ಇದೆ ಇದರಲ್ಲಿ, ನೋಡಿ ಕಾಣ್ತಾ ಉಂಟಲ್ಲ. ನಾವು ವೈಭವ್ ಹೋಟೆಲಲ್ಲಿ ಊಟ ಮಾಡಿದ್ವಿ. ಅದರ ನಂತರ ಅಲ್ಲಿ ಊಟ ಆದ ನಂತರ ಅದು ಅಲ್ಲಿ ಷಷ್ಠಿ ಸ್ಪೆಷಲ್ ಇತ್ತು, ಅದು ಷಷ್ಠಿ ಸ್ಪೆಷಲ್ ಊಟ ನೋಡಿ. ಅದಾದಮೇಲೆ ನಾವು ನೇರ ಅಲ್ಲಿಂದ ಮೊಟ್ಟೆತಡ್ಕಕ್ಕೆ ತಲುಪಿದ್ವಿ ಫ್ರೆಂಡ್ಸ್. ನೋಡಿ, ಇವಾಗ ನಾನು ನಿಮಗೆ ತೋರಿಸ್ಕೊಡ್ತೇನೆ Mottethadka ಒಂದು ಕೊರಗಜ್ಜನ ಸ್ಥಾನ ಹೇಗಿದೆ ಅಂತ ಹೇಳಿ ನೋಡಿ. ಓಕೆ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಳ್ತೇನೆ. Mottethadka ಕೊರಗಜ್ಜನ ಸ್ಥಾನವನ್ನು ನೋಡಿದ್ರಲ್ಲ ಹೇಗಿದೆ ಅಂತೇಳಿ.
ಸುಶಿತ್ ಕುಮಾರ್ ರೈ ಅಂತೇಳಿ ಕಮೆಂಟ್ ಮಾಡಿದರು. ಅವರ ಫ್ರೆಂಡ್ ಶರಣ್ ಮೇಸ್ತ್ರಿ ಅವರಿಗೆ ಹಾಯ್ ಹೇಳಿ, ಅದೇ ರೀತಿ ಬರ್ಡೇ ಇದೆ ವಿಶ್ ಮಾಡಿ ಅಂತೇಳಿ. ಹಾಯ್ ಶರಣ್ ಅವರೇ, ಹ್ಯಾಪಿ ಬರ್ಡೇ, ಹೇಗಿದ್ದೀರಾ? ಅದೇ ರೀತಿ ಕಾರ್ತಿಕಾ ಸುಜಿತ್ ಕನ್ನಡ ವ್ಲಾಗ್ಸಿಂದ ಕಮೆಂಟ್ ಮಾಡಿದರು, ಹಾಯ್ ಹೇಳಬೇಕು ಅಂತ ಹೇಳಿ. ಹಾಯ್, ಹೇಗಿದ್ದೀರಾ?
ಓಕೆ ಫ್ರೆಂಡ್ಸ್,
ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೊಳ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅದೇ ರೀತಿ ಇದುವರೆಗೂ ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಲಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ, ಅಲ್ಲಿವರೆಗೂ ಬಾಯ್.